Hi friends, welcome to my channel Ninna Guri. ಸ್ನೇಹಿತರೆ, ಈ ಟೈಟಲ್ ನೋಡುತ್ತಿದ್ದ ಹಾಗೆ ನಿಮಗೆ ಅನಿಸಬಹುದು ಏನಿದು ಅಂತ, ಆಶ್ಚರ್ಯ ಕೂಡ ಆಗಬಹುದು. ಅದನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅದೊಂದು ಅದ್ಭುತ ಕೋಟೆ. ಅರೆಕ್ಷಣದಲ್ಲೇ ಸೆಳೆಯುವಂತಹ ರುದ್ರರಮಣೀಯ ದೃಶ್ಯ ಅಲ್ಲಿನದು. ಆದರೆ ಸೂರ್ಯಾಸ್ತದ ಬಳಿಕ ಅಲ್ಲಿನ ಸ್ಥಿತಿಯೇ ಬದಲಾಗಿರುತ್ತದೆ. ಸುಂದರ ವಾಸ್ತು, ಅದ್ಭುತ ವಿನ್ಯಾಸ, ಕಲ್ಲು ಕಲ್ಲಿನಲ್ಲೂ ಕಾಣುತ್ತಿದೆ ಸಿರಿವಂತಿಕೆಯ ಸ್ಪರ್ಶ. ಬೀಸುವ ತಂಗಾಳಿಗೆ ಮೈಯೊಡ್ಡಿ ಈ ಕೋಟೆಯ ಪಕ್ಕ ನಿಂತರೆ ಸ್ವರ್ಗದಲ್ಲಿಯೇ ವಿಹರಿಸಿದ ಅನುಭವ. ಈ ಸೌಂದರ್ಯ ಸಿರಿಗೆ ನೋವೆಲ್ಲ ಮರೆಯಾಗುತ್ತದೆ. ಆದರೆ ಇಂತಹ ಸುಂದರ ತಾಣ ತನ್ನೊಡಲಲ್ಲಿ ಭಯಾನಕ ಸಂಗತಿಗಳನ್ನು ಹುದುಗಿಸಿಟ್ಟುಕೊಂಡಿದೆ. ಸಂಜೆಯಾದರೆ ಸಾಕು, ಈ ಕೋಟೆಗೆ ಹೋಗುವ ದಾರಿ ಮೌನಕ್ಕೆ ಜಾರುತ್ತದೆ. ಭೂತಗನ್ನಡಿ ಹಿಡಿದು ಹುಡುಕಿದರೂ ಇಲ್ಲಿ ಒಂದೇ ಒಂದು ನರಪಿಳ್ಳೆಯೂ ಕಾಣಸಿಗರು. ರಾಜಸ್ಥಾನ ಕೋಟೆಗೆ ಹೆಸರಾದ ರಾಜ್ಯ. ಇಲ್ಲಿ ಅದೆಷ್ಟೋ ಕೋಟೆಗಳು ಈಗಲೂ ಕೌತುಕದ ಕಣಜವಾಗಿವೆ. ಅಂತಹ ಕೋಟೆಗಳಲ್ಲಿ ಒಂದು ಜೈಪುರದ ಅಲ್ವಾರ್ ಜಿಲ್ಲೆಯ ಭಾನಗಡ್ ಕೋಟೆ. ಇದು ಅಂತಿಂಥ ಕೋಟೆಯಲ್ಲ, ಇದರ ಹಿಂದೆ ಭಯಾನಕ ಕಥೆ ಇದೆ. ಒಂದು ಕಾಲದಲ್ಲಿ ಸಮೃದ್ಧತೆಯ ಸಿರಿಯಂತಿದ್ದ ಈ ಕೋಟೆಯ ಹೆಸರೇಳಿದರೆ ಸಾಕು, ಭಾನಗಡ್ ಗ್ರಾಮದ ಜನ ನಡುಗುತ್ತಾರೆ. ಸಂಜೆಯಾದ ಮೇಲಂತೂ ಜನ ಇತ್ತ ತಲೆನೂ ಹಾಕುವುದಿಲ್ಲ. ಕಾರಣ ದೆವ್ವ ಭೂತದ ಭಯ. ಅಂಬೇರ್ನ ಆಳುತ್ತಿದ್ದ ರಾಜ ಭಗವಂತ್ ಸಿಂಗ್ ತನ್ನ ಕಿರಿಯ ಪುತ್ರ ಮಾಧವ್ ಸಿಂಗಿಗಾಗಿ ಕ್ರಿಸ್ತಶಕ ಸಾವಿರದ ಐನೂರ ಎಪ್ಪತ್ತ್ಮೂರರಲ್ಲಿ ನಿರ್ಮಿಸಿದ ಕೋಟೆ ಇದು. ಇಂತಹ ಕೋಟೆ ಈಗ ನಿಗೂಢವಾಗಿಯೇ ಉಳಿದಿದೆ. ಸಂಜೆಯಾದ ಮೇಲೆ ಇಲ್ಲಿ ಯಾರೂ ನಿಲ್ಲುವಂತಿಲ್ಲ. ಸೂರ್ಯಾಸ್ತದ ಬಳಿಕ ಈ ಕೋಟೆಗೆ ಬಾಗಿಲು ಹಾಕಲಾಗುತ್ತದೆ. ಬಳಿಕ ಈ ಬಾಗಿಲು ತೆಗೆಯುವುದು ಸೂರ್ಯೋದಯದ ನಂತರವೇ. ಪುರಾತತ್ವ ಇಲಾಖೆಯ ಮೇಲುಸ್ತುವಾರಿಯಲ್ಲಿರುವ ಈ ಕೋಟೆಯಲ್ಲಿ ಸಂಜೆಯ ಬಳಿಕ ಯಾರೂ ಇರುವಂತಿಲ್ಲ ಎಂಬ ಬೋರ್ಡ್ ಕೂಡ ಹಾಕಲಾಗಿದೆ. ಅದು ಅಲ್ಲದೆ ಈ ಕೋಟೆಗೆ ರಾತ್ರಿ ಹೊತ್ತು ಹೋದವರು ವಾಪಸ್ಸು ಬಂದಿಲ್ಲ ಎಂಬ ಕತೆ ಇಂದಿಗೂ ಪ್ರಚಲಿತದಲ್ಲಿದೆ. ಭಾನ್ಗಢ್ ಒಂದು ಶಾಪಗ್ರಸ್ತ ಕೋಟೆ ಎಂಬ ನಂಬಿಕೆ ಜನರದ್ದು. ಇಲ್ಲಿ ಸಂಜೆಯಾಗುತ್ತಿದ್ದಂತೆಯೇ ಆತ್ಮಗಳು ಸಂಚರಿಸುತ್ತವೆ, ದೆವ್ವಗಳ ಸಭೆಯು ನಡೆಯುತ್ತದೆ ಎಂಬೆಲ್ಲ ಕತೆಗಳು ಭಾನ್ಗಢ್ ಗ್ರಾಮದ ಜನರಲ್ಲಿ ಕೇಳಿಬರುತ್ತದೆ. ವೃದ್ಧರಿಂದ ಹಿಡಿದು ಚಿಕ್ಕ ಮಕ್ಕಳ ತನಕ ಸದ್ಯ ಇಲ್ಲಿ ಕೋಟೆಯ ಬಗ್ಗೆ ಭಯದ ವಾತಾವರಣ ನಿರ್ಮಾಣವಾಗಿ ಹೋಗಿದೆ. ಇದೇ ಕಾರಣಕ್ಕೆ ಕೆಲವರು ಹಗಲಲ್ಲೂ ಈ ಕೋಟೆಯ ಕಡೆಗೆ ಹೋಗುವ ಧೈರ್ಯ ತೋರುತ್ತಿಲ್ಲ. ಈ ಕೋಟೆ ಎಷ್ಟು ಸುಂದರವಾಗಿದೆಯೋ ಅದರ ಹಿಂದಿರುವ ಕತೆಗಳು ಅಷ್ಟೇ ಭಯಾನಕವಾಗಿದೆ. ಪ್ರಚಲಿತ ಕತೆಗಳ ಪ್ರಕಾರ ಭಾನ್ಗಢ್ ಕೋಟೆಯೊಳಗೆ ರಾಜಕುಮಾರಿ ರತ್ನವತಿಯ ಆತ್ಮ ಸುಳಿದಾಡುತ್ತಿದೆಯಂತೆ. ರತ್ನವತಿ ಅತ್ಯಂತ ರೂಪವತಿ. ರತ್ನದಂತೆ ಹೊಳೆಯುತ್ತಿದ್ದ ಈಕೆಯ ಸೌಂದರ್ಯ ಎಲ್ಲರನ್ನೂ ಸೆಳೆದಿತು. ಇಡೀ ರಾಜ್ಯದಲ್ಲಿ ರತ್ನವತಿಯ ಸೌಂದರ್ಯದ ಬಗ್ಗೆಯೇ ಮಾತನಾಡಲಾಗುತ್ತಿತ್ತು.
ಈಕೆಯ ಮೋಹಕ್ಕೊಳಗಾದ ಅನೇಕ ರಾಜರು ರತ್ನವತಿಯನ್ನು ವರಿಸಬೇಕೆಂದು ಬಯಸಿದರು. ಆಗ ರತ್ನವತಿಗೆ ವಯಸ್ಸು ಹದಿನೆಂಟು. ಯೌವನದ ಸೌಂದರ್ಯದಲ್ಲಿ ಮಿನುಗುತ್ತಿದ್ದ ರತ್ನವತಿ ತನ್ನ ಸಖಿಯರೊಂದಿಗೆ ಸುಗಂಧ ದ್ರವ್ಯ ಕೊಳ್ಳಲು ಹೋಗಿದ್ದಾಗ ಈಕೆಯನ್ನು ಸಿಂಧಿಯಾ ಎಂಬ ವ್ಯಕ್ತಿ ದೂರದಲ್ಲೇ ನೋಡಿ ಮೋಹಕ್ಕೊಳಗಾಗಿದ್ದ. ಇದೇ ರಾಜ್ಯದಲ್ಲಿದ್ದ ಸಿಂಧಿಯಾ ಮಾಟ ಮಂತ್ರದಂತಹ ವಿದ್ಯೆಗಳನ್ನು ಕರಗತ ಮಾಡಿಕೊಂಡಿದ್ದ. ಹೇಗಾದರೂ ಮಾಡಿ ರಾಜಕುಮಾರಿ ರತ್ನವತಿಯನ್ನು ವರಿಸಬೇಕೆಂದು ಪಣ ತೊಟ್ಟಿದ್ದ. ಒಂದು ದಿನ ರಾಜಕುಮಾರಿ ತುಂಬ ಇಷ್ಟಪಡುತ್ತಿದ್ದ ಸುಗಂಧ ದ್ರವ್ಯದಲ್ಲಿ ತನ್ನ ಮಾಟಮಂತ್ರದ ಭಸ್ಮವನ್ನು ಹಾಕಿ ಆಕೆಯನ್ನು ವಶೀಕರಣ ಮಾಡಿಕೊಳ್ಳಲು ನೋಡಿದ್ದ. ಇದು ರಾಜಕುಮಾರಿಗೆ ಗೊತ್ತಾಗಿತ್ತು. ಹೀಗಾಗಿ ಸುಗಂಧ ದ್ರವ್ಯದ ಬಾಟಲಿಯನ್ನು ಈಕೆ ದೊಡ್ಡ ಬಂಡೆಯ ಮೇಲೆ ಎಸೆದಿದ್ದಳು. ಆಗ ಆ ಬಂಡೆ ಮಂತ್ರದ ಪ್ರಭಾವದಿಂದ ಹೊರಳಾಡಿಕೊಂಡು ಸಿಂಧಿಯಾ ಇದ್ದಲ್ಲಿಗೆ ಹೋಗಿತ್ತು. ರಾಜಕುಮಾರಿಯು ಕೂಡ ಅದರ ಹಿಂದೆ ಹೋಗಿದ್ದಳು. ಆ ಬಳಿಕ ಆ ಬಂಡೆ ಮಂತ್ರವಾದಿ ಸಿಂಧಿಯಾನ ಪ್ರಾಣ ತೆಗೆಯುವ ತನಕ ರತ್ನವತಿ ಅಲ್ಲೇ ನಿಂತಿದ್ದಳು. ಆದರೆ ಪ್ರಾಣ ಹೋಗುವ ಸಂದರ್ಭದಲ್ಲಿ ಸಿಂಧಿಯಾ ಶಾಪ ಕೊಟ್ಟಿದ್ದ. ಈ ಕೋಟೆಯಲ್ಲಿ ಇರುವವರು ಎಲ್ಲರೂ ಸರ್ವನಾಶವಾಗಲಿ, ಅವರ ಆತ್ಮಗಳು ಮುಕ್ತಿ ಇಲ್ಲದೆ ಇಲ್ಲಿಯೇ ಸುಳಿದಾಡಲಿ ಎಂದು ಶಾಪ ಕೊಟ್ಟ. ಸಿಂಧಿಯಾ ಶಾಪ ಕೊಟ್ಟ ಬಳಿಕ ಭಾನ್ಗಢ್ ಮತ್ತು ಅಜಬ್ಗಢ್ ನಡುವೆ ಭಯಾನಕ ಯುದ್ಧ ನಡೆದು ಎಲ್ಲರೂ ಸಾವನ್ನಪ್ಪಿದರು. ರತ್ನಾವತಿ ಕೂಡ ಶಾಪದ ಕಾರಣದಿಂದ ಕೊನೆಯುಸಿರೆಳೆದಿದ್ದಳು. ಇಲ್ಲಿಂದ ಈ ಕೋಟೆ ದೆವ್ವಗಳ ಕೋಟೆಯಾಯಿತು ಎಂಬುದು ನಂಬಿಕೆ. ಇದೇ ಕಾರಣಕ್ಕೆ ಸಂಜೆಯಾದರೆ ಸಾಕು ಈ ಕೋಟೆಯೊಳಗೆ ಯಾರೂ ಹೋಗುತ್ತಿಲ್ಲ. ಜನರು ಹೇಳುವ ಪ್ರಕಾರ ಈ ಕೋಟೆಯಲ್ಲಿ ಈಗಲೂ ಆತ್ಮಗಳು ಸಂಚರಿಸುತ್ತಿವೆಯಂತೆ. ಕೆಲವು ಸಂದರ್ಭದಲ್ಲಿ ತಲ್ವಾರ್ಗಳ ಶಬ್ದ, ಆಕ್ರಂದನ, ಚೀರಾಟದಂತಹ ವಿಚಿತ್ರ ಶಬ್ದವು ಇಲ್ಲಿಂದ ಕೇಳಿದಂತಾಗುತ್ತದೆ ಎಂಬುದು ಜನರ ಮಾತು ಮತ್ತು ನಂಬಿಕೆ. ಒಂದಂತೂ ಸತ್ಯ, ಅದೇನೆಂದರೆ ಭಾನ್ಗಢ್ ಕೋಟೆಯಲ್ಲಿ ಆತ್ಮಗಳು ಸುಳಿದಾಡುವುದನ್ನು ಯಾರೂ ಕಂಡಿಲ್ಲ. ಅನಾದಿ ಕಾಲದಿಂದಲೂ ಒಬ್ಬರಿಂದ ಒಬ್ಬರಿಗೆ ಈ ಕತೆ ಹರಿದಾಡಿ ಎಲ್ಲರೂ ಕೋಟೆಯ ಬಗ್ಗೆ ಅವ್ಯಕ್ತ ಭಯ ಆವರಿಸಿದೆ. ಇದೇ ಕಾರಣದಿಂದ ಸೂರ್ಯಾಸ್ತದಿಂದ ಸೂರ್ಯೋದಯದ ತನಕ ಇಲ್ಲಿಗೆ ಯಾರೂ ಹೋಗುತ್ತಿಲ್ಲ. ಇಲ್ಲಿ ಭೂತ ಇದೆಯಾ ಇಲ್ಲವಾ ಎಂಬುದು ಬೇರೆ ವಿಷಯ, ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಆದರೆ ಈ ಕೋಟೆಯಂತೂ ಅದ್ಭುತವಾಗಿದೆ. ಹಗಲಿನಲ್ಲಿ ಇಲ್ಲಿನ ಸೌಂದರ್ಯ ಎಲ್ಲರನ್ನೂ ಮನಸೆಳೆಯುವಂತಿದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. Thank you.